ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕಲಾ. ಇವತ್ತಿನ ವಿಡಿಯೋದಲ್ಲಿ dry gulab jamun ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನೀವು ಗುಲಾಬ್ ಜಾಮೂನ್ ಮಾಡಿದಾಗ ಏನಾದರೂ ಒಳಗಡೆ ಗಂಟಾಗ್ತಾ ಇದೆಯಾ ಅಥವಾ ಬ್ರೇಕ್ ಆಗ್ತಾ ಇದೆಯಾ, ಗುಲಾಬ್ ಜಾಮೂನ್ ಎಲ್ಲನ ಒಡೆದೋಗ್ತಾ ಇದೆಯಾ, ಇಲ್ಲ ಪಾಕ ಸರಿಯಾಗಿ ಹೀರ್ಕೊತಾ ಇಲ್ವಾ? ಹಾಗಾದರೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸಂಪೂರ್ಣವಾಗಿ ಯಾವುದೇ ಸ್ಕಿಪ್ ಮಾಡ್ದಲೇ ನೋಡಿ. ತುಂಬ ಟೇಸ್ಟಿಯಾಗಿ ಒಡೆಯೋದೇ ಹಾಗೆ ಮತ್ತು ಗಂಟುಗಳಿಲ್ಲದ ಹಾಗೆ ಪಾಕನ ಸರಿಯಾದ ರೀತಿಯಲ್ಲಿ ಹೀರ್ಕೊಳ್ಳೋ ಹಾಗೆ ಯಾವ ರೀತಿ ತುಂಬ ಟೇಸ್ಟಿಯಾದ ಗುಲಾಬ್ ಜಾಮೂನ್ನ ಸರಳವಾಗಿ ಬೇಕ್ರಿಗಳಲ್ಲೆಲ್ಲ ಸಿಗೋವಂಥ ರೀತಿಲಿ ಮನೆಯಲ್ಲಿ ಸುಲಭವಾಗಿ ಯಾವ ರೀತಿ ಮಾಡ್ಕೊಂಬೋದು ಅಂತಂದ್ಬಿಟ್ಟು ನಾನು ಸರಳವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋನ ಸಂಪೂರ್ಣವಾಗಿ ಯಾವುದೇ ರೀತಿ ಸ್ಕಿಪ್ ಮಾಡ್ದಲೇ ನೋಡಿ. ತುಂಬ ಚೆನ್ನಾಗಿ ನಾವು ಗುಲಾಬ್ ಜಾಮೂನ್ನ ಮನೇಲಿ ಸಿಂಪಲ್ಲಾಗಿ ಮಾಡ್ಕೊಬೋದು. ತುಂಬಾ ಇಷ್ಟಪಡ್ತಾರೆ ಮಕ್ಕಳಂತೂ ಗುಲಾಬ್ ಜಾಮೂನ್ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳಷ್ಟೇ ಅಲ್ಲ, ಮನೆಯವರೆಲ್ಲರೂ ಇಷ್ಟಪಡ್ತಾರೆ. ತಡ ಯಾಕೆ ಮಾಡೋದು, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗುಲಾಬ್ ಜಾಮೂನು ನಾನು ಮಾಡಿ ಅಲ್ಲೇ ಆಲ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋನ. ಇವತ್ತು dry gulab jamun ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ಸರಳವಾಗಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡ್ಕೊಬೋದು ಗ ಡ್ರೈ ಗುಲಾಬ್ ಜಾಮೂನ್ನ. ತುಂಬಾ ಟೇಸ್ಟಿಯಾಗಿರುತ್ತೆ, ನೋಡೋದಕ್ಕೆ ಆಪಲ್ ಕೇಕ್ ಥರನೇ ಇದೆ. ಬನ್ನಿ ನೋಡ್ಕೊಂಬರೋಣ ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು. ಮೊದಲು ನಾನು ಸಕ್ಕರೆ ಪಾಕ ಮಾಡ್ಕೊತಾ ಇದ್ದೀನಿ. ನಾನು M T R gulab jamun packet ಎರಡು ತೊಗೊಂಡಿದ್ದೀನಿ. ಹಾಗಾಗಿ ಒಂದೂವರೆ ಲೀಟರ್ ನೀರು ತೊಗೊಂಡು ಒಂದು ಅರ್ಧ ಕೆ ಜಿ ಸಕ್ಕರೆನ ತೊಗೊತಾ ಇದ್ದೀನಿ. ಇದನ್ನು ಇವಾಗ ಒಂದು ಇಪ್ಪತ್ತು ನಿಮಿಷಗಳ ಕಾಲ ನಾವು ಕುದಿಸ್ಕೊಂಡ್ರೆ ಸಕ್ಕರೆ ಪಾಕ ರೆಡಿಯಾಗುತ್ತೆ. ಸಾಕು ಇಷ್ಟು ನಾನು ಸ್ವೀಟ್ ಹಾಕಿರೋದು. ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಳಿ, ಕಡಿಮೆ ಬೇಕು ಅಂದರೆ ಕಡಿಮೆ ಮಾಡ್ಕೊಳ್ಳಿ. ಇವಾಗ ಕಲಸೋದು ಹೇಗೆ ಅಂತಂದ್ಬಿಟ್ಟು, ಹದವಾಗಿ ಕಲಸೋದು ಹೇಗೆ ಅಂತಂದ್ಬಿಟ್ಟು ನೋಡ್ಕೊಂಬರೋಣ. ನೋಡಿ, ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಲ್ವ, ಅರ್ಧದಲ್ಲಿ ಕಟ್ ಮಾಡಿದ್ದೀನಿ. ತುಂಬ ಕಟ್ ಮಾಡಬೇಡಿ, ಅಂದರೆ ಬ್ರೇಕ್ ಆಗಂಗೆ ಕಟ್ ಮಾಡಬೇಡಿ. ಯಾಕೆಂದರೆ ಉಳಿದಿರೋ ಪ್ಯಾಕೆಟು ಅದರೊಳಗೇ ಉಳ್ಕೊಬೇಕು, ನಾವು ಕಟ್ ಮಾಡಿರೋ ಪ್ಯಾಕೆಟು. ಅದಕ್ಕೋಸ್ಕರ ಅರ್ಧ ಮಾತ್ರ ಕಟ್ ಮಾಡಿಕೊಂಡು ಅದರೊಳಗಿರೋ ಪೌಡ್ರನ್ನೆಲ್ಲನ ಒಂದು ತಟ್ಟೆಗೆ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಹಾಲಿಂದ ಕಲ್ಸ್ಕೊತಾ ಇದ್ದೀನಿ. ಹಾಲನ್ನು ಕಾಸ್ಬಿಟ್ಟು ಆರಿಸ್ಬಿಟ್ಟು ಇದನ್ನು ಕಲ್ಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ನೀವು ಕಲಿಸ್ಕೊಳ್ಳಿ. ನೀರು ಹಾಕೋದಾದ್ರೆ ನೀರು ಹಾಕಿ, ಹಾಲು ಹಾಕೋದಾದರೆ ಹಾಲು ಹಾಕ್ಬಿಟ್ಟು ಕಲಿಸ್ಕೊಳ್ಳಿ. ಎರಡು ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ನಾನು ಇವತ್ತು ಹಾಲು ತುಂಬ ಚೆನ್ನಾಗಿ ಕಾದಿ ಆರಿತ್ತಲ್ವ, ಅದನ್ನೇ ಹಾಕ್ಕೊಂಡಿದ್ದೀನಿ. ನೋಡಿ, ಎಷ್ಟು ಸ್ಮೂತಾಗಿ ಕಲ್ಸ್ಕೊಬೇಕು ಅಂತಂದರೆ, ಗೋಧಿ ಹಿಟ್ಟು ನಾವು ಕಲಿಸ್ತೀವಲ್ಲ ಅದಕ್ಕಿಂತ ಇನ್ನೊಂದು ಸ್ವಲ್ಪ ಸ್ಮೂತಾಗಿರ್ಬೇಕು ಹಿಟ್ಟು, ಆ ಥರ ಕಲಿಸ್ಕೊಬೇಕಾಗುತ್ತೆ. ಆದಷ್ಟು ಇದು ಪೌಡ್ರ್ ಪೌಡ್ರೆಲ್ಲ ಡ್ರೈ ಆಗೋ ಆಗಿರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ನೀರು ಅಥವಾ ಹಾಲನ್ನು ಹಾಕ್ಕೊಳ್ಳಿ. ನೋಡಿ, ಈಗ ನಾನು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಮೂರರಿಂದ ನಾಲ್ಕು ನಿಮಿಷ ಇದೇ ಥರ ಕಲಿಸ್ಕೊಂಡ್ರೆ ಸಾಕು. ಕೈಗೆಲ್ಲ ಅಂಟ್ಕೊಬಾರ್ದು ಹಿಟ್ಟು. ಕೈಗೆ ಅಂಟ್ಕೊಂಡ್ರೆ ಒಂದು ಸ್ವಲ್ಪ ಅದೆಲ್ಲನ ಉಂಡೆಗಳು ಮಾಡಿದ್ರೆ ಬ್ರೇಕ್ ಆಗೋ ಚಾನ್ಸು ಇರುತ್ತೆ. ಹಾಗಾಗಿ ಕೈಗೆ ಅಂಟ್ಕೊಳೋ ರೀತಿ ನೀವು ಕಲ್ಸೋಕೆ ಹೋಗಬೇಡಿ. ಆದಷ್ಟು ನಮ್ಮ ಕೈಯಿಂದ ಬಿಡಬೇಕು. ಮತ್ತು ಗೋಧಿ ಹಿಟ್ಟು ಅದಕ್ಕಿಂತ ಇನ್ನೊಂದು ಸ್ವಲ್ಪ ತೆಳುವಾಗಿರಬೇಕು.
ಈಗ ಒಂದು ಸ್ವಲ್ಪ ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನಾನು ಕಲಸಿಟ್ಕೊತೀನಿ. ಏಕೆಂದರೆ ಸು ತುಪ್ಪ ಹಾಕೋದ್ರಿಂದ ಸ್ಮೂತಾಗಿ ಬರುತ್ತೆ ಗುಲಾಬ್ ಜಾಮೂನು. ನೀವು ನೋಡಿ ಒಂದು ಸ್ವಲ್ಪ ನಿಮ್ಮ ಮನೇಲಿ ನೀವು ಯಾವ ರೀತಿ ಮಾಡಿರ್ತೀರೋ ಆ ಥರನೂ ಟ್ರೈ ಮಾಡಿ. ಬರಲಿಲ್ಲ ಅಂತಂದರೆ ಈ ವಿಡಿಯೋ ನೋಡಿಕೊಂಡು ಒಂದು ಒಂದು ನಿಮಿಷನೂ ಸ್ಕಿಪ್ ಮಾಡ್ದಲೆ ನೋಡಿ, ತುಂಬ ಚೆನ್ನಾಗಿ ನಾನು ತೋರಿಸಿದ್ದೀನಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ಎಷ್ಟು ಚೆನ್ನಾಗಿ ಜಾಮೂನ್ ಬಂದಿದೆ ಅಂತಂದರೆ ನಾವು ಇನ್ನೊಂದು ಸ್ವಲ್ಪ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಕಲಸಿ ಇಟ್ಟಾದಮೇಲೆ ಒಂದು ಸ್ವಲ್ಪ ಜಾಮೂನ್ನ ಹಿಟ್ಟನ್ನು ತೊಗೊಂಡು ನೋಡಿ ಈ ರೀತಿ ನಾವು ಉಂಡೆಗಳನ್ನ ಮಾಡ್ಕೊಬೇಕಾಗುತ್ತೆ. ತುಂಬ ಪ್ರೆಷರ್ ಕೊಟ್ಬಿಟ್ಟು ಉಂಡೆ ಮಾಡಬೇಡಿ, ಒಳಗಡೆ ಇಟ್ಟು ಚೆನ್ನಾಗೆಲ್ಲನ ಎಣ್ಣೆಲೆಲ್ಲ ಬೇಯಬೇಕಲ್ವ, ಹಾಗಾಗಿ ಸುಮ್ಮನೆ ಉಂಡೆಗಳನ್ನ ಮಾಡ್ಕೊಳ್ಳಿ. ಯಾವುದೇ ರೀತಿ ಬ್ರೇಕ್ ಹಾಕ್ದಂಗೆ ಮಾಡ್ಕೊಳ್ಳಿ, ನೈಸಾಗಿ ಮಾಡ್ಕೊಳ್ಳಿ, ಚೆನ್ನಾಗಿ ಮಾಡ್ಕೊಂಬೋದು ನೋಡಿ. ಒಂದು ಎರಡು ನಿಮಿಷ ಎರಡು ನಿಮಿಷ ಬೇಡ, ಒಂದು ಹತ್ತು ಹದಿನೈದು ಸೆಕೆಂಡಲ್ಲೇ ನಾವು ಒಂದೊಂದು ಉಂಡೆಗಳ್ನ ಮಾಡ್ಕೊಬೋದು. ಇದೇ ರೀತಿ ಒಂದೇ ಹದವಾಗಿ ಉಂಡೆಗಳ್ನ ಮಾಡ್ಕೊಳ್ಳಿ. ಈಗ ಸಕ್ಕರೆ ಪಾಕ ಆಗಿದೆ ನೋಡಿ, ಅದಕ್ಕೆ ಒಂದು ಮೂರರಿಂದ ನಾಲ್ಕು ಏಲಕ್ಕಿನ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಪಾಕ ರೆಡಿ ಆಯಿತು. ಈಗ ಎಣ್ಣೆನೂ ಕಾಯ್ದಿದೆ. ಉಂಡೆಗಳು ಮಾಡ್ಕೊಂಡಿದ್ದೀವಲ್ಲ, ಆ ಉಂಡೆಗಳ್ನ ಒಂದೊಂದೇ ಒಂದೊಂದೇ ಉಂಡೆಗಳ್ನ ಬಿಡ್ತಾಯಿದ್ದೀನಿ. ಎರಡು ಮೂರು ಹಾಕೋಕೆ ಹೋಗಬೇಡಿ, ಆದಷ್ಟು ಜೈಂಟ್ ಜೈಂಟಾಗಿ ಹಾಕಬೇಡಿ, ಒಂದೊಂದೇ ಒಂದೊಂದೇ ಸಿಂಗ್ ಸಿಂಗಲ್ ಉಂಡೆಗಳ್ನ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ನಾವು ಗುಲಾಬ್ ಜಾಮೂನ್ ಕರಿಯೋದಕ್ಕೆ ಎಣ್ಣೆ ಜಾಸ್ತಿ ಹಾಕ್ಕೊಬೇಕಾಗುತ್ತೆ. ನಾವು ಮಾಡೋ ತಪ್ಪು ಒಂದೇ ಅಂದರೆ ಒಂದು ಸ್ವಲ್ಪ ಎಣ್ಣೆ ಕಮ್ಮಿ ಹಾಕ್ಬಿಟ್ಟು ಜಾಮೂನ್ನ ಕರಿಯೋಕ್ಕೆ ಹೋದಾಗ ಅವಾಗೆಲ್ಲ ಬ್ರೇಕ್ ಆಗುತ್ತೆ. ಹಾಗಾಗಿ ನಾವು ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಬಿಟ್ಟು, ಅಂದರೆ ನಾವು ಹಾಕಿರೋ ಉಂಡೆಗಳೆಲ್ಲ ಚೆನ್ನಾಗಿ ನೆನ್ ತೇಲಬೇಕು, ಅಲ್ಲಿವರೆಗೂ ನಾವು ಎಣ್ಣೆ ಹಾಕ್ಕೊಬೇಕಾಗುತ್ತೆ. ಆವಾಗಲೇ ಒಂದು ಸ್ವಲ್ಪನೂ ಒಡೆಯೋದಾಗೆ ನಾವು ಜಾಮೂನೆಲ್ಲ ನೀಟಾಗಿ ಕರ್ಕೊಂಬೋದು. ನಿಮಗೆ ನೋಡಿದ್ರೆ ಗೊತ್ತಾಗ್ತಾಯಿದೆ ನಾನು ಯಾವ ರೀತಿ ಕರ್ದಿದ್ದೀನಿ ಅಂತ ಅಂದ್ಬಿಟ್ಟು. ನೋಡಿ, ಒಂದೇ ಒಂದು ಪೀಸೂ ಸಹ ಬ್ರೇಕ್ ಆಗಿಲ್ಲ. ಹಾಗಾಗಿ ಎಣ್ಣೆ ಏನು ವೇಸ್ಟ್ ಆಗೋದಿಲ್ಲ. ಇದನ್ನು ನಾವು ಬೇರೆದಕ್ಕೆಲ್ಲನ ಒಂದು ಎರಡು ಮೂರು ದಿವಸದೊಳಗಡೆ ಉಪಯೋಗ ಮಾಡ್ಕೊಬೋದು. ನೋಡಿ, ಈಗ ಈ ಹದದಲ್ಲಿದ್ದರೆ ಸಾಕು, ಜಾಮೂನು ರೆಡಿಯಾಗಿದೆ. ಈಗ ಎಣ್ಣೆಯಿಂದ ತೆಗೆದ್ಬಿಟ್ಟು ಸಕ್ಕರೆ ಪಾಕಕ್ಕೆ, ಬಿಸಿ ಬಿಸಿ ಸಕ್ಕರೆ ಪಾಕಕ್ಕೆ ಹಾಕ್ಕೊತಾ ಇದ್ದೀನಿ. ಆದಷ್ಟು ಬಿಸಿ ಇರಬೇಕು ಪಾಕ, ಆವಾಗಲೇ ನೀಟಾಗಿ ಎಲ್ಲನ ಹೀರ್ಕೊಳ್ಳೋದು, ಆ ಜ್ಯೂಸ್ ಎಲ್ಲನ ನೀಟಾಗಿ ಎಲ್ಲದಕ್ಕೂ ನಾವು ಹಾಕಿರೋ ಜಾಮೂನುಗಳಿಗೆಲ್ಲ ಹತ್ತೋದು. ನೋಡಿ, ಒಂದು ಒಂದು ಸಲ ಕರ್ದಿರೋದು ಆಲೆ ಇಷ್ಟು ದಪ್ಪ ಉಂಡೆಗಳಾಗಿ ಆಲೆ ಊದ್ಕೊಂಡಿದೆ, ಎಲ್ಲ ಚೆನ್ನಾಗಿ ಕುಡ್ಕೊಂಡಿದೆ ಸಕ್ಕರೆ ಪಾಕ. ಇವಾಗ ಹಾಕಿರೋ ಆ ಜಾಮೂನು ಇವು ಇನ್ನೂ ಒಂದು ಐದರಿಂದ ಹತ್ತು ನಿಮಿಷ ಆದಮೇಲೆ ಕುಡ್ಕೊಳ್ಳುತ್ತೆ.
ನಾವು ಮನೆಯಲ್ಲಿ ಯಾವುದೇ ಸಿಹಿ ಸುದ್ದಿನ ಹಂಚ್ಕೊಬೇಕಾಗಲಿ ಅಥವಾ ಬರ್ತಡೇ ಪಾರ್ಟಿ ಮಾಡಬೇಕು ಅಂತಂದ್ರೂ ಮೊದಲು ಮಾಡೋದೇ ನಾವು ಜಾಮೂನ್ನ. ಅಷ್ಟು ಈಸಿಯಾಗಿ ಮಾಡ್ಬೋದು. ಒಬ್ಬೊಬ್ಬರು ಬ್ರೇಕ್ ಆಗುತ್ತೆ ಅಂತಂದ್ಬಿಟ್ಟು ಮಾಡೋದಕ್ಕೆ ಇಷ್ಟನೇ ಪಟ್ಟಿರೋದಿಲ್ಲ. ನೋಡಿ, ಎಲ್ಲನ ಖಾಲಿನೇ ಆಗಿಬಿಟ್ಟಿದೆ. ನಾನು ಡ್ರೈ ಜಾಮೂನ್ ಮಾಡೋಣ ಅಂತಂದ್ಬಿಟ್ಟು ಇಟ್ಟಿದ್ದೆ, ಅಷ್ಟರೊಳಗೆಲ್ಲ ಖಾಲಿನೇ ಮಾಡಿಬಿಟ್ಟಿದ್ದಾರೆ. ಇನ್ನೊಂದು ದಿವಸ ಆದಮೇಲೆ ನಾನು ಮಾಡ್ತಾಯಿದ್ದೀನಿ. ಸಕ್ಕರೆ ಪಾಕದಿಂದ ನಾವು ಒಂದು ಅರ್ಧ ಗಂಟೆ ಒಂದು ಗಂಟೆ ನೆನೆಸಾದ್ಮೇಲೆ ಜಾಮೂನನ್ನು ಎತ್ಕೊಂಡ್ಬಿಡ್ಬೇಕಾಗುತ್ತೆ. ನಾನು ಒಂದು ಸ್ವಲ್ಪ ಇದನ್ನು ಎತ್ತಿಟ್ಟಿದ್ದೆ, ಸಕ್ಕರೆ ಪಾಕದಿಂದ ಎತ್ತಿಟ್ಟಿದ್ದೆ. ಅದರೊಳಗನೆ ಬಿಟ್ಟರೆ ಒಂದು ಸ್ವಲ್ಪ ಡ್ರೈ ಜಾಮೂನ್ ಎಲ್ಲನ ಅಷ್ಟು ಚೆನ್ನಾಗಿರೋದಿಲ್ಲ. ನಾವು ಒಂದು ಅರ್ಧ ಗಂಟೆ ಮಾತ್ರ ನೆನೆಸಿಟ್ಕೊಬೇಕಾಗುತ್ತೆ. ಅದಾದಮೇಲೆ ನಾವು ಸಕ್ಕರೆ ಪಾಕದಿಂದ ಎತ್ಬಿಟ್ಟು ಆಮೇಲೆ ನಾವು ಡ್ರೈ ಜಾಮೂನ್ನ ಮಾಡ್ಕೊಬೋದು. ಇದು ಒಂದು ಮೂರರಿಂದ ನಾಲ್ಕು ದಿವಸ ಆರಾಮಾಗಿ ನಾವು ಫ್ರಿಡ್ಜಲ್ಲೆಲ್ಲ ಇಟ್ಬಿಟ್ಟು ತಿನ್ಕೊಬೋದು. ಮೂರು ದಿವಸ ನಾಲ್ಕು ದಿವಸ ಇಷ್ಟು ಜಾಮೂನ್ ಮಾಡಿದ್ರೆ ಬಿಡೋದೇ ಇಲ್ಲ, ಎಲ್ಲ ಖಾಲಿನೇ ಮಾಡಿರ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಸ್ವಲ್ಪ ನಮಗೆ ಯಾವಾಗಲೂ ಅಷ್ಟೇ ಡ್ರೈ ಜಾಮೂನ್ ಅಂದರೆ ನೋಡಿ ಇದೇ ಕಲರ್ ಇರಬೇಕು ಅಂತ ನಾವು ಬಯಸ್ತೀವಿ. ಈ ಗುಲಾಬ್ ಜಾಮೂನ್ಗೆ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರನ್ನ ಹಾಕ್ಕೊಂಡ್ರೆ ಸಾಕು. ನೋಡಿ ಇದು ಸುಲಭವಾಗಿ ಎಲ್ಲ ದಿನಸಿ ಅಂಗಡಿಗಳಲ್ಲಿ ಮತ್ತು ಬೇಕ್ರಿಗಳಲ್ಲೆಲ್ಲ ಕೇಳಿದ್ರೆ ಕೊಡ್ತಾರೆ, ಅಷ್ಟು ಈಸಿಯಾಗಿ ಸಿಗುತ್ತೆ. ನಾನೊಂದು ಸ್ವಲ್ಪ ತೊಗೊಂಬಂದಿದ್ದೀನಿ, ನಮ್ಮ ಅಂಗಡಿಲೇ ಇತ್ತು. ಹಾಗಾಗಿ ಡ್ರೈ ಜಾಮೂನ್ ಮಾಡೋದು ಹೇಗೆ ಅಂತಂದ್ಬಿಟ್ಟು ಹೇಗಿದ್ರು ಜಾಮೂನ್ ಮಾಡ್ತಾಯಿದ್ದೀನಲ್ಲ ಅದೇ ರೀ ಅದೇ ಜಾಮೂನ್ಗೆ ಈಗ ಡ್ರೈ ಜಾಮೂನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಈಗ ಕೋಕೋನಟ್ ಪುಡಿ ಇದೆಯಲ್ವ, ಕೋಕೋನಟ್ ಪುಡಿ ಇಲ್ಲ ಅಂತಂದರೆ ಆವಾಗ ನಾವು ಡ್ರೈ ಕೋಕೋನಟ್ ಇರುತ್ತಲ್ವ, ಅಂದರೆ ಕೊಬ್ಬರಿ ಇರುತ್ತಲ್ಲ, ಕೊಬ್ಬರಿನ ತುರಿದ್ಬಿಟ್ಟು ನಾವು ಮಾಡಿಕೊಂಡ್ರು ಇದೇ ರೀತಿ ಪೌಡ್ರ್ ಮಾಡಿಬಿಟ್ಟು ಆ ಕೊಬ್ಬರಿನ ಪೌಡ್ರ್ ಮಾಡಿಬಿಟ್ಟು ಈ ರೀತಿ ಒಂದು ಸಲ ನಾವು ಜಾಮೂನನ್ನು ಒಳ್ ಒಳ್ಳಿಸ್ಕೊಂಡ್ರೆ ಸಾಕು, dry ಗುಲಾಬ್ ಜಾಮೂನು ರೆಡಿಯಾಗುತ್ತೆ. ನಾವು ಪಾಕದೊಳಗಡೆನೆ ಬಿಟ್ಟರೆ ಅದು ಜಾಮೂನ್ ಆಗುತ್ತೆ. ಒಂದು ಅರ್ಧ ಗಂಟೆ ಪಾಕದಲ್ಲಿ ನೆನೆಸ್ಬಿಟ್ಟು ಆಮೇಲೆ ಪಾಕದಿಂದ ಎತ್ಬಿಟ್ಟು ಹೀಗೆ ಕೋಕೋನಟ್ ಪೌಡರು ಅಥವಾ ನಮಗೆ ಕೊಬ್ಬರಿ ಪುಡಿ ಇರುತ್ತಲ್ವ, ಆ ಕೊಬ್ಬರಿ ಪುಡೀಲಿ ಎತ್ ಈ ಥರ ನಾವು ಕೊಬ್ಬರಿ ಪುಡಿ ಮಾಡಾದಮೇಲೆ ಒಂದು ನಿಮಿಷ ಒರಳಿಸ್ಬಿಟ್ಟು ನಾವು ಮಾಡಿಕೊಂಡ್ರೆ ಅದು dry gulab jamun ಆಗುತ್ತೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಮಕ್ಕಳು ಲಂಚ್ ಬಾಕ್ಸ್ಗೆ ಹಾಕೋದ್ರಂತೂ ತುಂಬಾ ಖಾಲಿ ಮಾಡ್ಕೊಂಬರ್ತಾರೆ, ಒಂದೇ ಒಂದು ಪೀಸನ್ನು ಸಹ ಬಿಟ್ಕೊಂಬಂದಿರೋದಿಲ್ಲ. ಅಷ್ಟು ಇಷ್ಟಪಟ್ಟು ತಿನ್ನೋ ಸಿಹಿ ತಿಂಡಿ ಅಂತಲೇ ಹೇಳ್ಬೋದು. ಮತ್ತು ನಾವು ಸಿಂಪಲ್ಲಾಗಿ ಬೇಗ ನಮಗೆ ಯಾವುದೇ ಸಿಹಿ ಸುದ್ದಿ ಬಂದಾಗಲೂ ಅಷ್ಟೇ ನಾವು ಮೊದಲು ಮಾಡೋದೇ ಬರ್ತಡೇ ಪಾರ್ಟಿಗಾಗಿರ್ಬೋದು, ಯಾವುದೇ ಸಿಹಿ ಸುದ್ದಿನ ಹಂಚ್ಕೊಬೇಕಾದ್ರೆ ನಾವು ಮೊದಲು ಮಾಡೋದೇ ಜಾಮೂನು. ನೀವು ಒಂದ್ಸಲ ಡ್ರೈ ಜಾಮೂನು ಅದೇ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಸಿಂಪಲ್ಲು. ನಾವು ಜಾಮೂನು ಆದರೆ ಪಾಕದೊಳಗಡೆನೇ ಇಟ್ಟಿರ್ತೀವಿ, ಆದರೆ ಗು ಈ ಡ್ರೈ ಜಾಮೂನ್ ಆದರೆ ಏನು ಮಾಡ್ತೀವಿ, ಒಂದು ಅರ್ಧ ಗಂಟೆ ಪಾಕದಲ್ಲಿ ನೆನೆಸ್ಬಿಟ್ಟು ಆಮೇಲೆ ಎತ್ಬಿಟ್ಟು ನೋಡಿ ಹೀಗೆ ಕೊಬ್ಬರಿ ಪುಡಿಯಿಂದ ನಾವು ಒಂದು ಸಲ ಒರಳಿಸ್ಕೊಂಡ್ರೆ ತುಂಬ ಟೇಸ್ಟಿಯಾದ ಬೇಕ್ರಿಗಳಲ್ಲೆಲ್ಲ ಸಿಗುವಂಥ ಡ್ರೈ ಜಾಮೂನು ನಾವು ಮನೆಯಲ್ಲೇ ಮಾಡ್ಕೊಬೋದು. ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟು ಇಷ್ಟಪಟ್ಟು ತಿಂತಾರೆ. ಒಂದು ಸ್ವಲ್ಪ ನಾನು ಡ್ರೈ ಜಾಮೂನ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ನೋಡಿ ಈ ರೀತಿ ರೋಸ್ಟ್ ಮಾಡಿದ್ದೀನಿ. ಒಂದು ಸ ಇದೇ ರೀತಿ ಆಪಲ್ ಕೇಕ್ ಥರ ಕಾಣಿಸುತ್ತಲ್ವ ನೋಡೋದಕ್ಕೆ, ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಸಿಂಪಲ್ಲಾಗಿ ಮಾಡ್ಕೊಬೋದು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಇಷ್ಟ ಆಗಿದ್ದರೆ kala tv kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿ. ನಾನು ಮಾಡಿರೋ ಡ್ರೈ ಜಾಮೂನು ಯಾವ ರೀತಿ ಇದೆ ಅಂತಂದ್ಬಿಟ್ಟು ನೀವು ಮಾಡಬೇಕಾದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡ್ಬಿಟ್ಟು ಮಾಡಿ. ತುಂಬಾ ಈಸಿಯಾಗಿ ಡ್ರೈ ಜಾಮೂನ್ನ ಮಾಡ್ಕೊಬೋದು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಕೊನೆವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೂ ನಾನು ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. Thank you friends, thank you.